ಕಾಲೇಜಿನಲ್ಲಿ ರಾಜ್ಯ ಮಟ್ಟದ ಒಂದು ದಿನದ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೋಸ್ಟ್ ನ್ಯಾಕ್ ಅಕಾರ್ಡೇಶನ್ ಕುರಿತು ಈ ತರಬೇತಿ ಕಾರ್ಯಾಗಾರ ನಡೆಸಲಾಯಿತು. ನಗರದ ಬಾಪೂಜಿ ನಗರದಲ್ಲಿರುವ ಕಾಲೇಜಿನಲ್ಲಿ ಈ ಕಾರ್ಯಾಗಾರ ನಡೆಯಿತು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರು ಜಂಟಿ ನಿರ್ದೇಶಕರ ಕಚೇರಿ, ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದಲ್ಲಿ ಒಂದು ದಿನದ ರಾಜ್ಯ ಮಟ್ಟದ ಕಾರ್ಯಾಗಾರ ಆಯೋಜಿಸಿದ್ದಾರೆ. ಈ ಕಾರ್ಯಾಗಾರ ಪೋಸ್ಟ್ ನ್ಯಾಕ್ ಉಪಕ್ರಮಗಳು ಇದರ ಬಗ್ಗೆ ಇದೆ. ನ್ಯಾಕ್ ಅನ್ನೋದು ಪ್ರತಿ ಕಾಲೇಜು, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನು ಹೇಳ್ತೀವಿ, ಅವರು ನ್ಯಾಕ್ ಅಸೆಸ್ಮೆಂಟಿಗೆ ಒಳಪಡಲೇಬೇಕಾಗಿರುತ್ತೆ. ನ್ಯಾಕ್ ಮಾನ್ಯತೆ ಅವ್ರು ಪಡ್ಕೊಳ್ಳೇಬೇಕಾಗಿರುತ್ತೆ. ಐದು ವರ್ಷಕ್ಕೊಂದ್ಸಲ ನ್ಯಾಕ್ ಸಂಸ್ಥೆ ಬಂದು ಎಲ್ಲ ಕಾಲೇಜ್ಗಳನ್ನು ಅಸೆಸ್ ಮಾಡುತ್ತೆ. ಅಸೆಸ್ ಮಾಡಿಬಿಟ್ಟು ಅವರಿಗೊಂದು ಮಾನ್ಯತೆಯನ್ನು ಕೊಡ್ತಾ ಹೋಗುತ್ತೆ. ಸೊ ಎ ಗ್ರೇಡ್ ಇರ್ಬೋದು, ಬಿ ಇರ್ಬೋದು, ಸಿ ಇರ್ಬೋದು, ಹೀಗೆ ಗ್ರೇಡ್ಗಳನ್ನು ಈ ಸಂಸ್ಥೆ ಕೊಡುತ್ತೆ. ಈಗ ನಮ್ಮ shivamogga ಜಂಟಿ ನಿರ್ದೇಶಕರ ಕಚೇರಿ ವ್ಯಾಪ್ತಿಯಲ್ಲಿ ಐವತ್ತೈದು ಕಾಲೇಜ್ಗಳಿದ್ದಾವೆ. ಈ ಐವತ್ತೈದು ಕಾಲೇಜ್ಗಳಲ್ಲಿ ಮೂವತ್ತೆರಡು ಕಾಲೇಜ್ಗಳು ಹೋದ ವರ್ಷ ನ್ಯಾಕ್ ಮಾನ್ಯತೆಗೆ ಒಳಪಟ್ಟಿದ್ದಾವೆ. ನ್ಯಾಕ್ ಮಾ ಈ ಐವತ್ತೈದು ಕಾಲೇಜ್ಗಳಲ್ಲಿ ಐದು ಕಾಲೇಜ್ಗಳು ಎ ಗ್ರೇಡನ್ನು ಪಡೆದು ಕೀರ್ತಿ ತಂದಿದ್ದಾವೆ ನಮ್ಮ ಜಂಟಿ ನಿರ್ದೇಶಕರ ಕಚೇರಿ ವ್ಯಾಪ್ತಿಗೆ. ಆದರೆ ನ್ಯಾಕ್ ಅನ್ನೋದು ಒಂದು ಕಂಟಿನ್ಯೂಸ್ ಆಗಿರುವಂಥ ಪ್ರೋಸೆಸ್ಸು, ಒಂದು ನಿಂತ ನೀರಲ್ಲ ಇದು, ಐದು ವರ್ಷಕ್ಕೆ ಒಂದು ಸಲ ಮಾಡುವಂಥದ್ದಲ್ಲ. ಎಲ್ಲ ಸ್ಟೇಜಸ್ಸಲ್ಲಿ, ಅಂದರೆ ವಿದ್ಯಾರ್ಥಿಗಳ ಕಲಿಕೆ ಇರ್ಬೋದು, ವಿದ್ಯಾರ್ಥಿಗಳ ಪ್ಲೇಸ್ಮೆಂಟ್ ಇರ್ಬೋದು, ವಿದ್ಯಾರ್ಥಿಗಳು ಎಕ್ಸಾಮಲ್ಲಿ ಅವರು ಮಾಡುವಂಥದ್ದಿರ್ಬೋದು, ಇದೆಲ್ಲದರ ಬಗ್ಗೆ ಕೂಡ ನ್ಯಾಕ್ ಅಳತೆ ಮಾಡ್ತಾ ಹೋಗುತ್ತೆ. ಕಾಲೇಜಲ್ಲಿರೋ ಬೆಸ್ಟ್ ಪ್ರಾಕ್ಟೀಸಸ್ ಯಾವುದು, ಕಾಲೇಜುಗಳು ಸಮಾಜದ ಜೊತೆ ಯಾವ ಥರ ಮುಖಾಮುಖಿಯಾಗಿರ್ತವೆ, ಸಮಾಜಕ್ಕೆ ಯಾವ ಥರ ಕೊಡುಗೆ ಕೊಡ್ತಾರೆ, ಇದನ್ನೆಲ್ಲ ನ್ಯಾಕ್ ಅಳೀತಾ ಹೋಗುತ್ತೆ. ಇದರ ವಿಷಯವಾಗಿ ನಾವು ಒಂದು ದಿನದ ರಾಜ್ಯ ಮಟ್ಟದ ನ್ಯಾ ಪೋಸ್ಟ್ ನ್ಯಾಕ್ ಅಕ್ರೆಡಿಟೇಷನ್ ಇನಿಷಿಯೇಟಿವ್ಸ್ ಅಂತ ಒಂದು ಕಾನ್ಫರೆನ್ಸನ್ನು, ವರ್ಕ್ಶಾಪನ್ನು, ಕಾರ್ಯಾಗಾರನ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಾಗಾರಕ್ಕೆ shivamogga ಜಂಟಿ ನಿರ್ದೇಶಕರ ಕಚೇರಿ ವ್ಯಾಪ್ತಿಯ ಐವತ್ತೈದು ಕಾಲೇಜುಗಳಿಗೆ ಕೂಡ ನಾವು ಆಹ್ವಾನ ಕಳ್.